ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನೋದು ಪ್ರಸಿದ್ಧವಾದ ಗಾದೆ ಮಾತು. ಆದರೆ ಈಗ ಭಾರತೀಯರಿಗೆ ಮದುವೆ ಅನ್ನೋದು ಪ್ರತಿಷ್ಠೆಯ ವಿಷಯವಾಗಿದೆ. ಇವತ್ತಿನ ದಿನ ಯಾವುದು ಏನಾದರೂ ಆಗಲಿ, ಆದರೆ ಮದುವೆ ಮಾತ್ರ ಐಷಾರಾಮಿಯಾಗಿ ಆಗಬೇಕು ಅನ್ನೋದು ವ್ಯವಸ್ಥೆಯಾಗಿ ಬಿಟ್ಟಿದೆ. ಭಾರತೀಯ ಕುಟುಂಬಗಳು ತಮ್ಮ ಆದಾಯದ ಸರಾಸರಿ ನಾಲ್ಕು ಪಟ್ಟು ಮೊತ್ತವನ್ನ ಮದುವೆಗೆ ಖರ್ಚು ಮಾಡುತ್ತಿವೆ. ಈಗೊಂದು ವರದಿಯನ್ನ ಜಾಗತಿಕ ಬ್ರೋಕರೇಜ್ ಸಂಸ್ಥೆಯೊಂದು ಬಿಡುಗಡೆ ಮಾಡಿದೆ. ಭಾರತೀಯ ಮದುವೆಗಳ ಕುರಿತು ನಡೆದ ಅಧ್ಯಯನದ ಕುತೂಹಲಕಾರಿ ಮಾಹಿತಿಗಳನ್ನ ಈ ವರ್ಷ ಬಿಡುಗಡೆಗೊಳಿಸಿದೆ. ಭಾರತದಲ್ಲೇ ಪ್ರತಿ ವರ್ಷ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ವಿವಾಹಗಳು ನಡೆಯುತ್ತವೆಯಂತೆ. ವಿಶ್ವದಲ್ಲೇ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಲಗ್ನಗಳು ನಡೆಯುವುದು ಭಾರತದಲ್ಲಿ ಮಾತ್ರ ಎಂದು ಸಂಸ್ಥೆ ಹೇಳಿಕೆ ನೀಡಿದೆ. ಭಾರತೀಯ ವಿವಾಹ ಮಾರುಕಟ್ಟೆಯು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ವಹಿವಾಟು ನಡೆದಿದೆಯಂತೆ. ಆಹಾರ ದಿನಸಿ ಬಿಟ್ಟರೆ ವಿವಾಹವೇ ಎರಡನೇ ಸ್ಥಾನ ಪಡೆದುಕೊಂಡಿದೆಯಂತೆ. ವಿವಾಹವು ಸಾಮಾಜಿಕ ಮಹತ್ವ ಪಡೆದಿರುವುದರಿಂದ ಆದಾಯ ಕಡಿಮೆ ಇದ್ದರೂ ಕುಟುಂಬಗಳು ಸಾಲ ಮಾಡಿಯಾದರೂ ಮದುವೆ ಸಮಾರಂಭಗಳಿಗಾಗಿ ಹೆಚ್ಚು ಖರ್ಚು ಮಾಡುತ್ತಿವೆ ಎಂದು ವರದಿಯೊಂದು ಹೇಳಿದೆ. ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಭಾರತೀಯ ಮಧ್ಯಮ ವರ್ಗದ ಕುಟುಂಬವೊಂದು ಮದುವೆಗೆ ಖರ್ಚು ಮಾಡುವ ಸರಾಸರಿ ವೆಚ್ಚ. ಆದರೆ ವಾರ್ಷಿಕ ಆದಾಯವನ್ನ ನೋಡುವುದಾದರೆ ಐದು ಲಕ್ಷದ ಒಳಗೆ ಎನ್ನಬಹುದು. ಒಂದು ಬಾರಿ ಮದುವೆ ಮಾಡಿದರೆ ಎರಡರಿಂದ ಮೂರು ವರ್ಷ ಆ ಸಾಲವನ್ನ ತೀರಿಸಬೇಕಾಗುತ್ತದೆಯಂತೆ. ಅದು ಸಾಲದು ಅಂದರೆ ಇತ್ತೀಚೆಗೆ ಹೆಚ್ಚುತ್ತಿರೋ Pre wedding shoot ಅನ್ನೋ ಶೋಕಿ ಎಲ್ಲಿಗೆ ತಲುಪಿದೆ ಎಂದರೆ, ಸಾಲ ಮಾಡಿ ಆದರೂ ಲಕ್ಷಗಟ್ಟಲೆ ಖರ್ಚು ಮಾಡಿ ತರತರಾಂತರದ ಅವತಾರಗಳಲ್ಲಿ ತೆಗೆಸೋದು, ಹಾಗೆ ಅಪಾಯಕಾರಿ ಸ್ಥಳಗಳಿಗೆ ಭೇಟಿ ಕೊಟ್ಟು ಕೇವಲ ಒಂದು ಫೋಟೋಶೂಟ್ಗಾಗಿ ಪ್ರಾಣವನ್ನ ಕಳೆದುಕೊಂಡ ಸನ್ನಿವೇಶಗಳಿವೆ. ಕೇವಲ ನಿಶ್ಚಿತಾರ್ಥಕ್ಕೂ ಕೂಡ ಲಕ್ಷಗಟ್ಟಲೆ ಖರ್ಚು ಮಾಡಿ ಸಂಬಂಧಿಕರ ಮುಂದೆ ತೋರ್ಪಡಿಕೆಗೋಸ್ಕರ ಅದ್ದೂರಿಯಾಗಿ ನೆರವೇರಿಸೋದುಂಟು. ಈ ಹಿಂದೆ ನಿಶ್ಚಿತಾರ್ಥ ಅನ್ನೋ ಸೋಗೆ ಇರಲಿಲ್ಲ. ಈ Engagement ಅನ್ನೋ ಪ್ರಕ್ರಿಯೆ ಜರುಗಿದ್ದು ವಿದೇಶಿ ಆಚರಣೆಗಳಿಂದಾಗಿ. ಒಬ್ಬರನ್ನೊಬ್ಬರು ನೋಡಿ ಎಲ್ಲರೂ ಇದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಮದುವೆ ಸಮಾರಂಭದ ಸಮಾನವಾಗಿಯೇ ಈ ನಿಶ್ಚಿತಾರ್ಥದ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದಾರೆ. ಈಗಂತೂ ಕಾಸ್ಟ್ಲಿ ದುನಿಯಾ, ಯಾವುದೂ ಕೂಡ ಕಡಿಮೆ ಬೆಲೆಗೆ ದೊರಕುವುದಿಲ್ಲ. ಕಲ್ಯಾಣ ಮಂಟಪ ಕೂಡ ಈಗ ಲಕ್ಷಗಟ್ಟಲೆ ಬಾಡಿಗೆ. ಡೆಕೋರೇಷನ್ ಕೂಡ ಕಣ್ಣಿಗೆ ಬೇಕಾದ ರೀತಿಯಲ್ಲಿ ಮಾಡಿಸಬಹುದು. ಸಾಂಪ್ರದಾಯಿಕವಾಗಿ ಮಾಡಿಸುವವರಿಗಿಂತ ಶೋಕಿಗಾಗಿ ಮಾಡಿಸುವವರೇ ಜಾಸ್ತಿ. ಆಭರಣಗಳ ಬೆಲೆಯೂ ಕೂಡ ಬಲು ದುಬಾರಿ. ಆದರೆ ಅದು ಬಂಡವಾಳವಾಗಿ ನಮ್ಮ ಹತ್ತಿರವೇ ಇರುತ್ತದೆ. ಊಟದ ವಿಚಾರಕ್ಕೆ ಬಂದರೆ ಬಗೆ ಬಗೆಯ ಭಕ್ಷ್ಯ ಭೋಜನಗಳು ಎಲೆಯ ಮೇಲೆ ಬಡಿಸಲು ಜಾಗವೇ ಇರದ ಪರಿಸ್ಥಿತಿ. ಅದರಲ್ಲಿ ತಿಂದವರೆಷ್ಟೋ, ಬಿಟ್ಟು ಹೋದವರೆಷ್ಟೋ. ಕೊನೆಗೆ ಉಳಿದ ಪದಾರ್ಥಗಳನ್ನ ತಿಪ್ಪೆಗೆ ಬಿಸಾಡೋದು. ಒಂದನ್ನ ನೆನಪಿಗೆ ಇಟ್ಟುಕೊಳ್ಳಿ, ನೀವು ಎಷ್ಟೇ ಅದ್ದೂರಿಯಾಗಿ ಮಾಡಿದರೂ ಸಂಬಂಧಿಕರನ್ನ ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ. ತೃಪ್ತಿಪಡಿಸಿ ನಮಗೇನಾಗಬೇಕು ಅಂದುಕೊಂಡು ಸುಮ್ಮನೆ ಇರೋರು ತುಂಬಾನೇ ಕಮ್ಮಿ. ಸಂಬಂಧಿಕರು ಇರೋದೇ ಖರ್ಚು ಮಾಡಿಸಲಿಕ್ಕೆ. ಇನ್ನ ಜವಳಿ ವಿಚಾರಕ್ಕೆ ಬಂದರೆ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಬರೀ ಬಟ್ಟೆಗೆ ಸುರಿಯೋದುಂಟು. ಹೆಣ್ಣು ಗಂಡಿಗೆ ತೆಗೆದ ಬಟ್ಟೆಗಳನ್ನ ಮದುವೆಯಲ್ಲಿ ಮಾತ್ರ ಹಾಕಿ ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ಮೂಲೆಯಲ್ಲಿ ಬಿಸಾಕೋದನ್ನ ನಾವು ನೋಡಿದ್ದೇವೆ. ಅವು ಲಕ್ಷಗಟ್ಟಲೆ ಬೆಲೆಯ ಬಟ್ಟೆಗಳು. ಸರಳವಾಗಿ ಮದುವೆಯಾಗುವವರು ಇಂದಿನ ದಿನಗಳಲ್ಲಿ ತುಂಬಾನೇ ಕಮ್ಮಿ. ಏನೇ ಸರಳವಾಗಿ ಮದುವೆ ಮಾಡಿದರೂ ಹತ್ತು ಲಕ್ಷವಾದರೂ ಬೇಕಾಗುತ್ತದೆ. ಕೊನೆಗೆ ವರ್ಷಗಟ್ಟಲೆ ಆ ಸಾಲವನ್ನ ತೀರಿಸುತ್ತಿರಬೇಕು. ಮಧ್ಯದಲ್ಲಿ ಏನಾದರೂ ಹೆಣ್ಣು ಗಂಡು ಹೊಂದಾಣಿಕೆಯಾಗದೆ ವಿಚ್ಛೇದನವರೆಗೆ ಹೋದರೆ ಖರ್ಚು ಮಾಡಿದ ಹಣವೆಲ್ಲ ವ್ಯರ್ಥವೇ ಸರಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.